ಇಂಥ ಒಂದು horror subject, thriller subject, suspense ಅಂತ ಅಂದಾಗ ಹಣದ ಒಂದು ನದಿನೇ ಹರಿದಂಗೆ ಆಗತ್ತೆ. ಯಾಕೆಂದರೆ ಇದಕ್ಕೆಲ್ಲ ನಾ ಸುಮ್ಮನೆ ನಾರ್ಮಲಾಗಿ ಏನೋ ಬೇಸಿಕ್ಕಾಗಿ ಮಾಡೋದಕ್ಕಂತೂ ಸಾಧ್ಯ ಇಲ್ಲ. ಸೊ ಪ್ರೊಡ್ಯೂಸರ್ ಎಲ್ಲ ಯಾವ ಥರ ಕೋಪ್ರೇಟ್ ಮಾಡಿದ್ರು?
ಸರ್, ಪ್ರೊಡ್ಯೂಸರ್ಸು ಭಾಳಷ್ಟು ತುಂಬಾ ಕೋಆಪ್ರೇಟಿವ್ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಸಿ ಒಂದು ಸೀನ್ ಚೆನ್ನಾಗಿ ಬರಬೇಕು ಅಂದರೆ ಸಿ ಭಾಳಷ್ಟು ಸತಿ ಮಾಡಬೇಕಾಗುತ್ತೆ. ಯಾಕೆಂದರೆ ಕಾಂಪ್ರಮೈಸ್ ಆಗದೆ ಕ್ವಾಲಿಟಿ ಮೇಕಿಂಗ್ ಕೊಡ್ತೀವಿ ಅಂತ ಬಂದಾಗ ಪ್ರೊಡ್ಯೂಸರ್ಸ್ ಸಾಥ್ ಕೊಡಲೇಬೇಕಾಗುತ್ತೆ. ಸೊ ಪ್ರೊಡ್ಯೂಸರ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದರೆ ಟೆಡ್ಡಿ ಬೇರ್ ಇವತ್ತು ಇಷ್ಟು ಚೆನ್ನಾಗಿ ಬಂದಿದೆ ಅನ್ನೋಕ್ಕೆ ಸೊ ಅನ್ನದಾತರು ಒಂದು ಮೇಯ್ನ್ ಕಾರಣ. ಯಾಕೆಂದರೆ ಸಿ ಪ್ರೊಡ್ಯೂಸರ್ಸ್ಗೆ ಎಷ್ಟು ನಂಬಿಕೆ ಕೊಟ್ಟಿದ್ದಾರೆ ಅದಕ್ಕಿಂತ ಜಾಸ್ತಿನೇ ಅವ್ರ ನಂಬಿಕೆ ಉಳಿಸ್ಕೊಂಡಿದ್ದೀವಿ ಅಷ್ಟು. ಯಾಕೆಂದರೆ ಅವರು ಸಿನಿಮಾ ನೋಡಿ ಜಸ್ಟ್ ಒಂದು ಹತ್ತು ನಿಮಿಷ ಕಾಲು ಗಂಟೆ ಸಿನಿಮಾ ನೋಡಿಬಿಟ್ಟು ಖುಷಿಯಾಗಿ ಇನ್ನು ಫುಲ್ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತೀನಿ ಅಷ್ಟು ನಂಬಿಕೆ ಇಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ದಾರೆ. ಸೊ ಒಂದೊಳ್ಳೆ ಖುಷಿ ಇದೆ. ಅವ್ರ ಜೊತೆನೇ ಇನ್ನೂ ಭಾಳಷ್ಟು ಸಿನಿಮಾಗಳು ಮಾಡಬೇಕು ಅಂತಲೇ. ಯಾಕೆಂದರೆ ಒಳ್ಳೆ ಸಪೋರ್ಟಿವ್ ಪ್ರೊಡ್ಯೂಸರ್ಸ್. ಸೊ ತುಂಬ ಖುಷಿ ಇದೆ.
ಸೂಪರ್. ಈ ಒಂದು ಡಿಜಿಟಲ್ ಯುಗದಲ್ಲಿ ಪ್ರಮೋಷನ್ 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 ಇಲ್ಲ ಅಂತ ಅಂದರೆ ಅದೆಂಥ ಸಬ್ಜೆಕ್ಟೇ ಆದ್ರೂ ನಿಲ್ಲು ಅನ್ನೋ ಥರದಲ್ಲಿ ಆಗೋಗ್ಬಿಟ್ಟಿದೆ. ಅಂದರೆ ಪ್ರೇಕ್ಷಕರು ಆ ಥರ ಒಂದು ರಿವ್ಯೂ ಕೊಟ್ರೇ ಒಂದು ಸಿನಿಮಾದ ಬಗ್ಗೆ ನೋಡುವಂಥದ್ದು ಅನ್ನೋ ಮಟ್ಟಕ್ಕೆ ಬಂದೋಗಿದೆ. ಬಿಗ್ ಬಿಗ್ ಸ್ಟಾರ್ಸ್ಗಳದ್ದು ಬಿಟ್ಟು ನೀವು ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ಗಳಂತ ಬಂದಾಗ ನೀವು ಪ್ರಮೋಷನ್ಸ್ನೆಲ್ಲ ಯಾವ್ಯಾವ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ಸರ್, ಪ್ರಮೋಷನ್ಸ್ ಅಂದರೆ ಮೇಯ್ನು ಸಿ ಇವತ್ತು the main tool of the promotion ಅಂದರೆ ಸೋಷಿಯಲ್ ಮೀಡಿಯಾ.
ಹೌದು.
ಸೊ ನಾವು ಒಂದು ten years before before ten years after ten years ಅಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಬಿಗ್ಗೆಸ್ಟ್ ಟೂಲ್ ಅಂತ ಹೇಳ್ಬೋದು. ಏಕೆಂದರೆ ಒಂದು ಪೆಟ್ಟಿ ಅಂಗಡಿ ಇಟ್ಕೊಂಡಿರೋ ಪೆಟ್ಟಿ ಅಂಗಡಿ ಇಟ್ಕೊಂಡಿರೋ ಕೂಡ ಒಂದು ಮೂಲೆಯಲ್ಲಿ ಒಂದು ಸಿನಿಮಾ ಬಗ್ಗೆ ಕಮೆಂಟ್ ಹಾಕ್ಬೋದು. ಸಿ ನಾನು ನಂದು ಒಂದು ಪರ್ಸನಲ್ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ ಸಿನಿಮಾ ನೋಡಿ ಕಮೆಂಟ್ ಮಾಡಬೇಕು. ಸೊ ಭಾಳಷ್ಟು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ ಅಷ್ಟು ಈಗ ನಾನು ಟೆಡ್ಡಿ ಬೇರ್ ಸಿನಿಮಾನೇ ಹೇಳಿದೆ, ಎರಡೂವರೆ ವರ್ಷ ಸುದೀರ್ಘವಾದ journey, two and half years of hard hard time. So ಇಷ್ಟು ಕಷ್ಟಪಟ್ಟು ನಾವು ಅಂತಲ್ಲ, ಬರೀ ಆರ್ಟಿಸ್ಟ್ ಅಂತಲ್ಲ, ಟೆಕ್ನಿಷಿಯನ್ಸ್ ಅಂತ ಹಿಡಿದು ಪ್ರೊಡ್ಯೂಸರ್ಸ್ವರೆಗೂ ನೂರಾರು ಕುಟುಂಬಗಳು ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಸಿನಿಮಾ ಮಾಡಿರ್ತಾರೆ. ಅದನ್ನು ಜಸ್ಟು ಯಾರೋ ಹೇಳಿದ್ರು ಅಂದ್ಬಿಟ್ಟು ನೀವು ಜಡ್ಜ್ ಮಾಡೋಕೆ ಹೋಗ್ಬಿಡಿ, ರಿವ್ಯೂ ಮಾಡೋಕೆ ಹೋಗ್ಬಿಡಿ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಆಮೇಲೆ ರಿವ್ಯೂ ಮಾಡಿ. ಏಕೆಂದರೆ ನೀವು ನೋಡಿ ಚೆನ್ನಾಗಿಲ್ಲ ಅಂದರೆ ಏನು ಮಾಡಬೇಕು ಅಂತ ನಿಮ್ಮ ಹತ್ರನೇ ತಿಳ್ಕೊಂಡು ಮಾಡ್ತೀವಿ. ಅದು ಬಿಟ್ಟು ಚೆನ್ನಾಗಿಲ್ಲ ಅಂತ ಮಾತ್ರ ಹೇಳೋಕೆ ಹೋಗ್ಬೇಡಿ. ಬಂದು ನೋಡಿ, ಬಂದಮೇಲೆ ನಿಮ್ಮ ರಿವ್ಯೂ ಕೊಡಿ.
ಎಸ್, ನೀವೇನು ಹೇಳ್ತೀರಿ ಹೀರೋಯಿನ್ ಮೇಡಮ್?
ಹಾಂ ಎಸ್, ಭಾರ್ಗವ್ ಅವ್ರು ಹೇಳ್ದಾಗೆ ಸಿನಿಮಾ ನೋಡಿ ರಿವ್ಯೂ ಮಾಡಿ, ಯಾರೋ ಹೇಳಿದ್ನ ಕೇಳ್ಕೊಂಡು ರಿವ್ಯೂ ಮಾಡಬೇಡಿ. ಈಗ ಒಂದು ಕೆಲವೊಂದು ಇವಾಗ ನಾವು ನಾರ್ಮಲಿ ನಾವು ಸೋಷಿಯಲ್ ಮೀಡಿಯಾ ಎಷ್ಟು ಇಂಪ್ರೂವ್ ಆಗಿದೆ ಅಂದರೆ ಒಂದೆರಡು ಸೀನ್ ನೋಡಿ ನಾವು ಆ ಮೂವಿ ನೋಡೋಕೆ ಹೋಗಿರ್ತೀವಿ. ಆಮೇಲೆ ಒಂದೆರಡು ಸೀನ್ ನೋಡಿ ಏ ಇಷ್ಟು ಚೆನ್ನಾಗಿದೆ ಅನ್ಸುತ್ತಲ್ಲ ಯಾವುದು ಅಂತ ಕೇಳಿದಾಗ ಯಾರೋ ಹೇಳಿರ್ತಾರೆ ಓಕೆ ಅನಿಸುತ್ತೆ ಯಾರೋ. ನೀವು ಹೋಗಿ ನೋಡಿ. I means ಹೊಸ ಪ್ರತಿಭೆಗಳು ತುಂಬ ಟ್ರೈ ಮಾಡಿರ್ತಾರೆ. ಇವಾಗ ಕನ್ನಡ ಸಿನಿಮಾನ ಬೆಳೆಸ್ಬೇಕಾಗಿರೋರು ನೀವೇ, ನಮ್ಮ ಕನ್ನಡ ಜನತೆ. ನಾ ಹೇಳ್ದಾಗೆ two three years before Kannada ಮೂವಿಗೆ ಯಾರೂ ಇಂಪಾರ್ಟೆನ್ಸ್ ಕೊಡ್ತಾನೇ ಇಲ್ಲ. ಬಟ್ ಈಗ ನಾನು ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸಿಂದ ನೋಡ್ಕೊಂಬಂದಂಗೆ ನಮ್ಮ ಕನ್ನಡದವರೆಲ್ಲ ಕನ್ನಡ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನೋಡಿದೆ, ಒಂದಷ್ಟು ನ್ಯೂಸಲ್ಲಿ ನೋಡಿದೆ, ಒಂದಷ್ಟು ಪ್ರೆಸ್ಗಳಲ್ಲಿ ನೋಡಿದೆ, ಎಲ್ಲರೂ ಇಲ್ಲ ನಾವು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡ್ತೀವಿ ಅಂತ ಹೇಳಿದ್ದಾರೆ, ನಮ್ಮ ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ. ಈವನ್ ರೆಕಗ್ನೈಸ್ ಮಾಡೋರು ಅಷ್ಟೇ, ಮೇಡಮ್ ನಮ್ಮ ಕನ್ನಡ ಸಿನಿಮಾ ಮೇಡಮ್ ನಾವು ಹೋಗಿ ನೋಡೇ ನೋಡ್ತೀವಿ. ಈವನ್ ನಾನು ಒಂದು ಟೂ ಡೇಸ್ ಬಿಫೋರು ನಾನು ಒಂದು ಕ್ಯಾಬ್ ಬುಕ್ ಮಾಡಿದ್ದೆ, ಡ್ರಾಪ್ ಮಾಡಿದಾಗ ಹೇಳಿದ್ರು, ಮೇಡಮ್ ನೀವು ಸಿನಿಮಾದವರ, ಟೆಡಿ ಬೇರ್ ಮೂವಿ ಅವರ ಅಂತ ಕೇಳಿದ್ರು. Because ನಮ್ಮದು ಪೋಸ್ಟರ್ ಎಲ್ಲ ಅಲ್ಲಿ ಹಾಕಿತ್ತು. ಹೌದಾ, ಯಾವಾಗ ರಿಲೀಸ್ ಆಗ್ತದೆ ಅಂತ ಅಂದರು. ನಾನು ಅವ್ರಿಗೆ ಓಪನ್ ಆಗಿ ಹೇಳಿದೆ, ಸರ್ ಸುಮ್ಮನೆ ರಿಲೀಸ್ ಆಗ್ತಿದೆ ಯಾವಾಗ ಅಂತ ಹೇಳ್ಬಿಟ್ಟು ನೀವು ಹೋಗದೆ ಇರೋದಲ್ಲ, ಅವತ್ತು ಹೋಗಿ ನೋಡಿ ಅಂದಾಗ ಅವರು ಹೇಳಿದ್ರು, ಇಷ್ಟು ದಿನ ಗೊತ್ತಿರಲಿಲ್ಲ ಮೇಡಮ್, ಕನ್ನಡ ಸಿನಿಮಾ ನಮ್ಮದು, ನಾವು ಹೋಗಿ ನೋಡೇ ನೋಡ್ತೀವಿ, ನಾವೇ ಬೆಳೆಸ್ತಿಲ್ಲ ಅಂದರೆ ಹೆಂಗೆ ಅನ್ನೋ ಥರ. ಎಕ್ಸ್ಪೆಷ ಅದೇ ಈಗ ಡಬ್ಬಿಂಗ್ ಆಗಿ ಡಬ್ ಕೆಲವೊಂದು ಡಬ್ಬಿಂಗ್ ಆಗಿ ಈ ಥರ ಎಲ್ಲ ಬರ್ತಿದೆ ಅನ್ನೋ ಮಾತು ಅವರು ಆಡಿದ್ರು ನನಗೆ, ಡಬ್ಬಿಂಗ್ ಆಗಿ ಬರ್ತಿದೆ ನಮ್ಗೆ, ಅದಕ್ಕಿಂತ ಕನ್ನಡ ಸಿನಿಮಾ ಡಬ್ಬಿಂಗ್ ಮಾಡೋ ಬದಲು ಕನ್ನಡ ಸಿನಿಮಾನೇ ಮಾಡಿ ಅಂತ ಎಷ್ಟೊಂದು ಜನ ನಮ್ಮ ಆಡಿಯನ್ಸೇ ಕೇಳ್ಕೊತಿದ್ದಾರೆ. ಈ ಥರ ಕನ್ನಡ ಸಿನಿಮಾನ ನಮ್ಮ ಕನ್ನಡ ಇದ್ದವರೆಲ್ಲರೂ ಪ್ರೋತ್ಸಾಹಿಸಿದ್ರೆ ನಾವು ಮುಂದೆ ಬರ್ತೀವಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ನಿಮ್ಗೆ ಕೊಡ್ತಾ ಇರ್ತೀವಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು, ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವು ಮೂವ್ ಆಗೋಕ್ಕಾಗಲ್ಲ. ಮೀನ್ಸ್ ಥಿಂಕ್ ಮಾಡೋ ಥರ ಆಗ್ಬಿಟ್ಟಿದೆ ಎಲ್ಲರೂ, ಇವಾಗ ಮಾಡಿದರೆ ನೋಡ್ತಾರೆ ಅನ್ನೋ ಥರ ಆಗಿದೆ. ಬಟ್ ಎಷ್ಟೊಂದು ಜನ ಚಾಲೆಂಜಸ್ ತಗೊಂಡು ಇಲ್ಲ ನಮ್ಮ ಕನ್ನಡ ಸಿನಿಮಾ ಬೆಳಿಬೇಕು ಅಂದ್ಬಿಟ್ಟು ಪ್ರೊಡ್ಯೂಸರ್ಸೇ ಆಗಲಿ ಡೈರೆಕ್ಟರ್ಸೇ ಆಗಲಿ ಎಷ್ಟು ಎಫರ್ಟ್ ಹಾಕಿ ಮಾಡ್ತಿದ್ದಾರೆ. ಮೀನ್ಸ್ ಅವ್ರಿಗೆ ಕನ್ನಡದ ಮೇಲಿರೋ ಅಭಿಮಾನ, ಅದೇ ಅಭಿಮಾನ ನಮ್ಮ ನಮ್ಮ ಎಲ್ಲ ಕನ್ನಡ ಜನತೆ ನಮ್ಮ ನಮ್ಮ ಮೇಲೆ ತೋರಿಸಿ ನಮ್ಗೆ ಆಶೀರ್ವಾದ ಮಾಡಿ ನಮಗೆ ಪ್ರೋತ್ಸಾಹಿಸಿ.
ಓಕೆ, ಇದು ಎಷ್ಟು ಲ್ಯಾಂಗ್ವೇಜಸ್ ಅಲ್ಲಿ ಬರ್ತಾ ಇದೆ ಸಿನಿಮಾ?
ಸರ್, ಈಗ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಪ್ರಕಾರ ಡೈರೆಕ್ಟ್ ಕನ್ನಡ ಸಿನಿಮಾ.
ಹಾಂ.
ಸೊ ಆಮೇಲೆ ನಮ್ಮ ಒಂದು ಕಾನ್ಫಿಡೆನ್ಸ್ ಏನು ಅಂತ ಹೇಳಿದ್ರೆ, ಈ ಸಿನಿಮಾ ಬಂದಮೇಲೆ ಬೇರೆ ಭಾಷೆಯವರೆಲ್ಲ ಕೂಡ ಈ ಸಿನಿಮಾನ ತೊಗೊತಾರೆ. ಏಕೆ ನಮ್ಮ ಕಾಂತಾರ ಆಗಿರ್ಬೋದು, ನಮ್ಮ ಕೆ ಜಿ ಎಫ್ ಆಗಿರ್ಬೋದು, ಎಲ್ಲ ಅಂದರೆ ಒಂದು content based cinema.
ಹ್ಮ್ ಹ್ಮ್
So confidence level ಎಷ್ಟಿದೆ ಅಂದರೆ, ಈ ಸಿನಿಮಾ ನೋಡಿದ್ಮೇಲೆ ಬೇರೆ ಭಾಷೆಯಲ್ಲಿ ಬಂದು ಈ ಸಿನಿಮಾನ ತೊಗೊಂಡು ಅವ್ರ ಭಾಷೆಲಿ ಹಾಕೊಳ್ಳೋಷ್ಟು ಚೆನ್ನಾಗಿದೆ ಸರ್.
ಆ ಥರ ಏನಾದರೂ ಪ್ಲಾನ್ ಗೀನ್ ಏನಾದರೂ ಮಾಡ್ಕೊಂಡಿದ್ದೀರಾ? ಅಂದರೆ ನಿರ್ಮಾಪಕರು, ನಿರ್ದೇಶಕರು, ಹೀರೋಗಳೆಲ್ಲ ಸೇರಿ ಆ, ಒಂದು ಡಿಸ್ಟ್ರಿಬ್ಯೂಟರ್ಸ್ಗಳಿಗೆ ಎಲ್ಲರಿಗೂ ಒಂದ್ಸತಿ ತೋರಿಸಿ, ಅಂದರೆ ಬೇರೆ ರಾಜ್ಯದ ಡಿಸ್ಟ್ರಿಬ್ಯೂಟರ್ಸ್ಗಳಿಗೆ ಸೊ ತೋರಿಸ್ಬಿಟ್ಟು ಆ ಸಿನಿಮಾದ ಬಗ್ಗೆ ಒಂದು ವಿಶ್ಲೇಷಣೆ, ಅಂದರೆ ಒಂದು ವಿಮರ್ಶೆ ಕೊಡುವಂಥದ್ದು ಏನಾದರೂ ಮಾಡ್ತಾ ಇದ್ದೀರಾ?
ಹಾಂ, ಅಂದರೆ ಈಗ ನಮ್ಮ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸು ಮತ್ತು ನಾವೆಲ್ಲ ಕುತ್ಕೊಂಡು ಮೊನ್ನೆ ಮೀಟಿಂಗಲ್ಲಿ ಮಾತಾಡಿದಾಗ ಏನಂದರೆ, ಸಿನಿಮಾ ರಿಲೀಸ್ ಮುಂಚೆನೇ ಒಂದು ಸೆಲೆಬ್ರಿಟಿ ಶೋ ಅಂತ ಮಾಡೋದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಡೇಟ್ಸ್ ಇನ್ನೂ ನಮಗೆ ಗೊತ್ತಿಲ್ಲ, ಅದು ಅವ್ರ ಅವ್ರ ಪ್ರಕಾರ ಯಾವತ್ತೂ ಗೊತ್ತಿಲ್ಲ ನಮಗೆ. ಸೊ ಅವರು ಕನ್ಫರ್ಮ್ ಮಾಡಿದ್ಮೇಲೆ ಹೇಳ್ಬೋದು.
ಓಕೆ ಓಕೆ ಈ ಸೆಲೆಬ್ರಿಟಿ ಶೋಗಳಿಗೆ ಯಾರ್ಯಾರನ್ನ ಪ್ರತ್ಯೇಕವಾಗಿ ಯಾವ ನಟರನ್ನ ಕರೆಸ್ಬೇಕು ಅಂತ ಅನ್ಕೊಂಡಿದ್ದೀರಿ? ಯಾವ ನಟಿಯರನ್ನ? ಈಗ ನಿಮ್ಗೊಂದು ಇದ್ದೇ ಇರುತ್ತೆ. ಯಾವ ಥರ?
ಇನ್ನೊಂದು ಸೆಲೆಬ್ರಿಟಿ ಶೋ ಅಂತ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಮೊನ್ನೆ ಮಾತಾಡೋ ಬಗ್ಗೆ ಇನ್ನೊಂದು ವಿಷಯ ಹೇಳಿದೆ. ಸೊ ಸೆಲೆಬ್ರಿಟಿ ಶೋ, ಸೊ ನಮ್ಮ ಸಿನಿಮಾ ಗೆಲ್ಲುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ, ಇಪ್ಪತ್ತೈದು ದಿನ ಸೆಲೆಬ್ರಿಟಿ ಶೋ ಮಾಡಿ ಅಂತ ನಾನು ಒಂದು ಸಜೆಷನ್ ಕೊಟ್ಟಿದ್ದೀನಿ. ಯಾಕಂದರೆ ಅಷ್ಟು ಕಾನ್ಫಿಡೆನ್ಸ್ ಆಗಿದ್ದೀವಿ ಇಪ್ಪತ್ತೈದು ದಿನ ಸೆಲೆಬ್ರಿಟಿ ಶೋ ಮಾಡೋಣ ಅಂತ. ಸೊ ನಮ್ಮ ಸಿನಿಮಾದಲ್ಲಿ ಕಂಪ್ಲೀಟಾಗಿ ಡಿಫ್ರೆಂಟ್ ಟೈಪ್ ಆಫ್ ಪ್ಯಾಂಪ್ಲೆಟ್ಸ್, ವೋಚರ್ಸ್ ಎಲ್ಲ ಪ್ರಿಂಟ್ ಆಗ್ತಿದೆ. ಸೊ ಈಗೆಲ್ಲ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಒಳ್ಳೊಳ್ಳೆ ಪ್ಲ್ಯಾನ್ ಇಟ್ಕೊಂಡು ಬರ್ತಾ ಇದ್ವಿ ಪ್ರಮೋಷನ್ಸ್ಗೆಲ್ಲ. ಸೊ ನಮ್ದು ಸೋಷಿಯಲ್ ಮೀಡಿಯಾ ಪ್ರಮೋಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲ ಆಗ್ತಿದೆ. ಸೊ ಟೆಂತು ಒಳ್ಳೆ ಬ್ಯಾಂಗಾಗಿ ಟೆಡ್ಡಿ ಬೇರ್ ಸಿನಿಮಾ ನಿಮ್ಮ ಮುಂದೆ ಬರುತ್ತೆ.
ಓಕೆ, ಇನ್ನು ಕಡೆಯದಾಗಿ ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ ಒಂದು ಭಯ ಖಂಡಿತವಾಗಿ ಅದೆಂಥ ಅದ್ಭುತವಾದಂಥ ಸಿನಿಮಾ ಅಂತ ಅಂದರೂ ಕೂಡ ಆ ಎಲ್ಲೋ ಒಂದು ಕಡೆ ಆ ಭಯ ಇದ್ದೇ ಇರುತ್ತೆ. ಸೊ ನೀವು ಅದನ್ನೆಲ್ಲ ಹೆಂಗೆ ಫೇಸ್ ಮಾಡ್ತಾ ಇದ್ದೀರಿ? ಯಾಕೆಂದರೆ ಇನ್ನು ಕೆಲವೇ ದಿನಗಳಷ್ಟೇ ಉಳಿದಿರ್ತಕ್ಕಂಥದ್ದು. ದಿನಗಳ ಹತ್ರ ಆಗ್ತಾ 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 ಒಂದು ಸ್ವಲ್ಪ ಸ್ಟಾರ್ಟ್ ಆಗುತ್ತೆ.
ಹಾಂ,
ಯಾವ ಥರ ಕ್ಯಾರಿ ಮಾಡ್ತಾ ಇದ್ದೀರಿ? ಇದು ಕಡೆ ಪ್ರಮೋಷನ್ನು ನೋಡ್ಕೋಬೇಕು, ಇದು ಕಡೆ ಭಯ ಅನ್ನೋದು ಕೂಡ ಇದೆ.
ಅಂದರೆ ಭಾಳಷ್ಟು ಭಯ ಇದೆ. ಏಕೆಂದರೆ ನಾವು ಎಕ್ಸಾಮ್ ಬರೆದು ರಿಸಲ್ಟ್ಗೂ ಅಷ್ಟು ಭಯ ಬಿದ್ದಿರಲ್ಲ. ಸೊ ಈ ಸಿನಿಮಾ ಅಂದರೆ ಯಾವುದೇ ಸಿನಿಮಾ ರಿಲೀಸ್ ಆಗ್ತಿದೆ, ನಮ್ಮ ಸಿನಿಮಾ ಅಂತಲ್ಲ, ಪ್ರತಿಯೊಬ್ಬ ಆರ್ಟಿಸ್ಟ್ ಆಗಿರ್ಬೋದು, ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಿರ್ಬೋದು, ಅವ್ರ ಸಿನಿಮಾ ರಿಲೀಸ್ ಆಗ್ತಿದೆ ಅಂದಾಗ ಆ ಒಂದು ಭಯ ಸಖತ್ತಿರುತ್ತೆ. ಸೊ ನಮಗೂ ಒಂದು ಭಯ ಇದೆ. ಏಕೆ ಅಂತ ಹೇಳಿದ್ರೆ ಎಷ್ಟು ಕಷ್ಟಪಟ್ಟರು ಜನ ಅದನ್ನ ಯಾವ ಥರ ತೊಗೊತಾರೆ. ನಮ್ಮ ಸಿನಿಮಾ ಭಾಳಷ್ಟು ನಮಗೆ ನಂಬಿಕೆ ಇದೆ. ಸೊ ಕನ್ನಡ ಜನತೆ ಆ ಸಿನಿಮಾ ನೋಡಿ ಆಮೇಲೆ ರಿವ್ಯೂ ಮಾಡಿ, ನಾನು ಆಗಲೇ ಹೇಳ್ದಂಗೆ. ಸೊ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಭಯ ಅಂತ ಏನು ಗೊತ್ತಾ, ನಾವು ನಾವು ಎಕ್ಸಾಮ್ ಬರೀತೀವಲ್ಲ, ಎಕ್ಸಾಮ್ ಬರೆದು ರಿಸಲ್ಟ್ಗೆ ಏನು ಭಯ ಬೀಳ್ತೀವಿ ಆ ಭಯ. ಸೊ ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗಬೇಕು ಅಂತಲೇ ಬರ್ದೀವಿ ನಾವು ಎಕ್ಸಾಮು. ಅದು ನೋಡೋಣ ನಮ್ಮ ಕನ್ನಡ ಜನತೆ ಹೆಂಗೆ ಪಾಸ್ ಮಾಡ್ತಾರೆ ಅಂತ.
ಎಸ್.
ಆ್ಯಕ್ಚುಲಿ ನೀವು ಕೇಳಿದಂಗೆ ಮೂವಿಗೆ ಮೂವಿ ಅದೇ ಪ್ಯಾನ್ ಇಂಡಿಯಾ ಲೆವೆಲ್ ರಿಲೀಸ್ ಮಾಡಬೇಕಂತ ತುಂಬ ಜನ ಕೇಳಿದ್ದಾರೆ. ಇದು ಯೂನಿಕ್ ಸಬ್ಜೆಕ್ಟು.
ಹ್ಞೂ ಹ್ಞೂ
ಟೆಡ್ಡಿ ಬೇರ್ ಅಂದರೆ ಇಲ್ಲಿರೋರ್ಗೆ ಗೊತ್ತು, ಅಮೆರಿಕಾದಲ್ಲಿರೋರ್ಗೆ ಗೊತ್ತು, ಅಂದರೆ ಒಂದೇ ನೇಮ್.
ಹೌದು.
ಸೊ ಇದು ಪ್ಯಾನ್ ಇಂಡಿಯಾ ಲೆವೆಲ್ ಇದು ಮಾಡಿದ್ರೆ ಚೆನ್ನಾಗಿ, ರಿಲೀಸ್ ಮಾಡಿದ್ರೆ ಚೆನ್ನಾಗಿರುತ್ತಂತ ತುಂಬ ಜನ ಕೇಳಿದ್ದಾರೆ. ಬಟ್ ನಾವು ಇಲ್ಲಿ ಕನ್ನಡ ಜನಕ್ಕೆ ಒಪ್ಪಿಸ್ಬೇಕು ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಇದು ಆಟೋಮೆಟಿಕ್ಕಾಗಿ ಎಲ್ಲ ಲ್ಯಾಂಗ್ವೇಜ್ಗೆ ಹೋಗುತ್ತೆ, ಬಟ್ ಇಲ್ಲಿ ನಾವು ಸಕ್ಸಸ್ ಆಗಬೇಕು ಅಂತ ತುಂಬ ಕಾನ್ಫಿಡೆಂಟ್ ಆಗಿದ್ದೀವಿ.
ಎಸ್
ಈ ಕರ್ನಾಟಕ ಜನರೆಲ್ಲ ಕೇಳ್ಕೊತ ಇದ್ವಿ. ಸೊ ಫಸ್ಟು ಸ ನಮಗೆ ಸಕ್ಸಸ್ ಕೊಡಿ, ಆಟೋಮೆಟಿಕ್ಕಾಗಿ ಇದು ವರ್ಲ್ಡಾಗಿ ಸಕ್ಸಸ್ ಆಗುತ್ತಂತ.
ಎಸ್.
ಅಂದರೆ ನಮ್ಮ ಸರ್ ಹೇಳ್ದಂಗೆ ಕನ್ನಡ ನೆಲ ಗೆದ್ದರೆ ಪ್ರಪಂಚನೇ ಗೆದ್ದಂಗೆ.
ಹೌದು. ಇಲ್ಲ, ನೀವು ನಿಮ್ಮ ಸಿನಿಮಾ ಟೀಮ್ನವರು ನಮ್ಮ ಕನ್ನಡದ ಬಗ್ಗೆ, ನಮ್ಮ ಕನ್ನಡದ ನೆಲ, ಜಲ, ನುಡಿ, ಭಾಷೆಗಳ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಗೌರವ ನೋಡಿ ತುಂಬ ಖುಷಿ ಆಯಿತು. ಅದೇ ರೀತಿ ನಮ್ಮ ಕನ್ನಡದ ವೀಕ್ಷಕರು ಕೂಡ ಕೈ ಬಿಡಲ್ಲ ಅಂತ ಹೇಳ್ತಾ, ಇದೇ ಥರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಿತ್ರ ಸುದ್ದಿ. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.